ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ನೆರಳು ಉಲ್ಟಾ ಕಾಣಿಸ್ತಿದೆ. ನಾನು ವಿಡಿಯೋದ ಪ್ರಾರಂಭದಲ್ಲೇ ಎಂಟ್ರಿ ಕೊಡ್ಬೇಕಾದ್ರೆ ಗೋಪುರದ ಒಂದು ವಿಡಿಯೋ ತೋರಿಸಿದೆ ನಾನು. ಎಷ್ಟು ಎಂಟು ಅಂತಸ್ತಿನ ಒಂದು ಗೋಪುರ ತೋರಿಸಿದ್ನಲ್ಲ, ಅದೇ 8 ಅಂತಸ್ತಿನ ಗೋಪುರನೇ ಇಲ್ಲಿ ಉಲ್ಟಾ ಕಾಣಿಸ್ತಿದೆ. ನಿಜವಾಗ್ಲೂ ಇದು ಅಮೇಜಿಂಗ್ ಅಂತಾನೆ ಹೇಳ್ಬೋದು. ಎಷ್ಟು ಕ್ಲೀನಾಗಿ ಕಾಣಿಸ್ತಿದೆ. ಸ್ವಲ್ಪ ಸರ್ಕಾಡ್ರಲ್ಲ, ತಲೆ ಎಲ್ಲ ಬಿಟ್ರು. ವಾವ್, ಇದೇ ಗೋಪುರದ ಕಳಸ. ಇಲ್ಲೇ ಕಾಣಿಸ್ತಾ ಇದೆಯಲ್ಲ, ಇದು ನೆರಳು ಅಷ್ಟೇ. ನೋಡಕ್ ನೋಡಿದ್ರೆ ಪೇಂಟ್ ಅನ್ನ ಬಿಡಿಸ್ದಂಗಾಗಿದೆ.
ಸೈಡ್ ಬರ್ರಿ, ಸೈಡ್.
ಇದೇ ಗೋಪುರ ಉಲ್ಟಾ ಕಾಣೋ ಪ್ಲೇಸ್. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to my channel mister 2130. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇರೋ ಪ್ಲೇಸ್ ಯಾವುದಪ್ಪ ಅಂತಂದರೆ, ಪ್ರಪಂಚದಲ್ಲೇ ಒಂದು ಹೆಸರು ಮಾಡಿದೆ, ಜಗತ್ ಪ್ರಸಿದ್ಧ, ನಮ್ಮ ಕರ್ನಾಟಕದ ಹೆಮ್ಮೆ, ವಿಜಯನಗರ ಸಾಮ್ರಾಜ್ಯದ ಹಂಪಿ. ಈ ಒಂದು ಹಂಪಿಯಲ್ಲಿ ಫಸ್ಟ್ ಪಾರ್ಟು ಶ್ರೀ ವಿರೂಪಾಕ್ಷ ದೇವಾಲಯದ ಪ್ರತಿ ಒಂದು ಮಾಹಿತಿನ ಎಷ್ಟಾಗುತ್ತೋ ಅಷ್ಟನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ, ಆ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. Let's go. ಹೆಂಗೆ ಇದು ಒಂದು ರಾಜಬೀದಿ. ಈ ಒಂದು ರಾಜಬೀದಿಯಲ್ಲಿ ಹಿಂಗೆ ಮುಂದೆ ಹೋಗ್ತಾ ನಮಗೆ ಕಾಣಿಸೋದೇ ಫಸ್ಟು ಶ್ರೀ ವಿರೂಪಾಕ್ಷ ದೇವಾಲಯ. ಈ ಒಂದು ವಿರೂಪಾಕ್ಷ ದೇವಾಲಯ ಇತಿಹಾಸದ ಮೂಲದ ಪ್ರಕಾರ ಹೇಳೋದಾದರೆ, ಕ್ರಿಸ್ತಶಕ 1510ರಲ್ಲಿ ಈ ಒಂದು ಟೆಂಪಲ್ಲು ಶ್ರೀಕೃಷ್ಣ ದೇವರಾಯ ರಿನ್ಯೂವಲ್ ಮಾಡಿದ, ಅಂದರೆ ಜೀರ್ಣೋದ್ಧಾರ ಮಾಡಿದ ಅಂತ ಇತಿಹಾಸ ಹೇಳ್ಕೊಡುತ್ತೆ. ಅದಕ್ಕೂ ಮುಂಚೆ ಅಂದರೆ ಶ್ರೀಕೃಷ್ಣ ದೇವರಾಯ ಜೀರ್ಣೋದ್ಧಾರ ಮಾಡೋದಕ್ಕೂ ಮುಂಚೆನೇ ಈ ಒಂದು ದೇವಾಲಯ ಇತ್ತು ಅಂತ ಪುರಾವೆಗಳು ಸಾರ್ತವೆ. ಬನ್ನಿ, ಆ ಒಂದು ದೇವಾಲಯದ ಒಳಗಡೆ ಹೆಂಗಿದೆ, ಯಾವೆಲ್ಲ ಪ್ಲೇಸ್ಗಳು ಒಳಗಡೆ ಇದ್ದಾವೆ ಅಂತಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ಒಂದು ದೇವಾಲಯ ಕ್ರಿಸ್ತ ಶಕ 1510ರಲ್ಲಿ ಜೀರ್ಣೋದ್ಧಾರ ಆಯಿತು ಅಂತ ನಾನು ಮೊದಲೇ ಹೇಳಿದೆ. ಅದಕ್ಕೂ ಮುಂಚೆ ಶ್ರೀಕೃಷ್ಣ ದೇವರಾಯ ಬರೋದಕ್ಕೂ ಮುಂಚೆನೆ ಈ ಒಂದು ದೇವಾಲಯ ಇತ್ತು ಅಂತಂದ್ಬಿಟ್ಟು ಸಾಕಷ್ಟು ಇತಿಹಾಸದ ಪುರಾವೆಗಳು ಸಾರಿ ಸಾರಿ ಹೇಳ್ತವೆ. ಸೊ ಈ ಒಂದು ಗುಡಿಯ ಒಳಗಡೆ ಯಾವ ರೀತಿ ಇದೆ, ಯಾವ ರೀತಿ ಶಿಲಾ ವಿನ್ಯಾಸಗಳಿದ್ದಾವೆ, ಹಾಗೆ ಯಾವ ರೀತಿ ಪ್ಲೇಸ್ಗಳೆಲ್ಲ ಇದ್ದಾವೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡದಾಗಿದೆ, ಸ್ವಲ್ಪ ಡೊಂಕಾಗಿದೆ ಅಂತಲೂ ಕಾಣಿಸ್ತೈತೆ, ನೋಡ್ಬೋದು. ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿರ್ತಕ್ಕಂಥ ವಿರೂಪಾಕ್ಷೇಶ್ವರ ಸ್ವಾಮಿ ದೇವಸ್ಥಾನ ಹಂಪಿ.
ಟೋಟಲ್ ಆಗಿ 1 2 3 4 5 6 7 8 8 ಅಪ್ಸ್ಟೇರ್ಗಳನ್ನ ಈ ಒಂದು ಗುಡಿ, ಈ ಒಂದು ಟೆಂಪಲ್ಲು
ಏನೋ ಕೆಲಸ ಮಾಡ್ತಾರೆ.
ಇಲ್ಲಿ ಹೊಸದಾಗಿ ಈ ಒಂದು ದೇವಸ್ಥಾನನ ಜೀರ್ಣೋದ್ಧಾರ ಮಾಡುವಂಥ ಕೆಲಸನ ಇವರು ಮಾಡ್ತಾ ಇದ್ದಾರೆ.
ಕಲ್ಲು ನೋಡಿ ಎಷ್ಟು ದಪ್ಪ ಹಾಕ್ಯಾರ ತೋರ್ಸ.
ಎಲ್ಲ ಮಣ್ಣುಗಳನ್ನು ತೆಗೆದು ಕ್ಲೀನ್ ಮಾಡ್ತಾ ಇದ್ದಾರೆ.
ಕಲ್ಲು ಅಂತ ಕಲ್ಲು ಎಂತೆಂತ.
ಇವೆಲ್ಲ ಆಗಿನ ಕಾಲದಲ್ಲಿ ಇರ್ತಕ್ಕಂಥ ಕಲ್ಲುಗಳು ಇವೆಲ್ಲ. ಎಂಟ್ರಿ ಮಾಡೋ ಟೈಮು ಬನ್ನಿ, let's go into the Virupaksha. ಕಲ್ಲಿಂದನೂ ಮಾಡ್ಯಾರಲ್ಲ, ಕಲ್ಲಿಂದನೂ ಮಾಡ್ಯಾರಲ್ಲೇ. ಡಸ್ಟ್ಬಿನ್ನು, ಅಬ್ಬಬ್ಬಬ್ಬಬ್ಬಬ್ಬ. ಶ್ರೀ ವಿರೂಪಾಕ್ಷ ದೇವಾಲಯದ ಒಳಗಡೆ ಒಂದು ವಿಚಿತ್ರ ಏನಪ್ಪಾ ಅಂತಂದ್ರೆ ಡಸ್ಟ್ಬಿನ್ನ ಕಲ್ಲಿಂದನೇ ಕೆತ್ತಿದ್ದಾರೆ. ನೋಡೋಣ ಡಸ್ಟ್ಬಿನ್ ಹೆಂಗಿದೆ ಅಂತ ಅಂದ್ಬಿಟ್ಟು ಕಲ್ಲಲ್ಲೇ ಡಸ್ಟ್ಬಿನ್ ಕೆತ್ತಿದ್ದಾರೆ. ಆ ಒಂದು ಕಲ್ಲ ಇದೇ ಒಂದು ಜಾಗದಲ್ಲಿ ಯಾವುದೋ ಒಂದು ಗುಹೆ ತರ ಕಾಣಿಸ್ತಾ ಇದೆ. ಈ ಒಂದು ಗುಹೆ ಒಳಗಡೆ ಎಂಟ್ರಿ ಕೊಡೋಣ, ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ನೋಡೋಣ. ಬಟ್ ಈ ಒಂದು ಜಾಗ ರಿಸ್ಟ್ರಿಕ್ಟೆಡ್ ಏರಿಯಾ, ಇಲ್ಲಿ ಯಾರು ಬರಂಗಿಲ್ಲ. ಸೊ ನಾನು ವಿತೌಟ್ ಪರ್ಮಿಷನ್ ಬಂದಿದ್ದೀನಿ. ನೋಡೋಣ, ಬೇಗ ಬೇಗ ನೋಡ್ಕೊಂಡು ಬೇಗ ಬೇಗ ಹೋಗ್ಬಿಡೋಣ ನಾವು. ಸ್ಟಾರ್ಟಿಂಗ್ ಅಲ್ಲೇ ನಂದಿ ವಿಗ್ರಹ ಇದೆ, ಹಂಗೆ ಒಳಗಡೆ ಹೋಗ್ತಾ ಗುಹೆ ಬರುತ್ತೆ ಇಲ್ಲಿ. ಯೋ, ಇದೊಂದು ಗುಹೆ ಇದೆ. ಗುಹೆ ಒಳಗಡೆ ಶಿವಲಿಂಗ ಮೂರ್ತಿ ಇದೆ. ಮೈ ಗಾಡ್, ಫೈನ್ ಎಷ್ಟಾಗ್ತಾರೋ ಗೊತ್ತಿಲ್ಲ, ಸಿಕ್ಕಾಕೊಂಡ್ರೆ ಈ ತರ ಇದೆ.
ಸಾಕನ್ಸುತ್ತೆ. ಓಕೆ ಬಾಯ್, ಇಲ್ಲಿಂದ ಹೋಗ್ತಾ ಇದ್ದೀನಿ, ಮತ್ತೆ ಬೇರೆ ಪ್ಲೇಸ್ನ ಕವರ್ ಮಾಡೋಣ. ಇನ್ನು ಒಳಗಡೆ ಎಂಟ್ರಿ ಮಾಡ್ತಾ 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 ಇಲ್ಲಿ ಯಾವುದೋ ಒಂಥರ ದೊಡ್ಡ ಗುಹೆ ಥರನೇ ಒಂದು ಗುಡಿನೇ ಸಿಕ್ಬಿಡುತ್ತೆ. ಒಳಗಡೆ ಏನಿದೆ ಅಂತ ನೋಡೋಣ. ಮೇನ್ ಎಂಟ್ರೆನ್ಸ್ ಈ ಥರ ಇದೆ, ಹೊರಗಡೆಯಿಂದ ನೋಡಿದ್ರೆ ಈ ಥರ ಕಾಣಿಸುತ್ತೆ. ಹಂಗೆ ಮೇಲ್ಗಡೆ ಸ್ಟೆಪ್ನ ಹತ್ಕೊಂಡು ಹೋದ್ರೆ, ಸ್ಟೆಪ್ಸ್ನೆಲ್ಲ ಈಗ ಹತ್ಕೊಂಡು ಹೋದ್ರೆ ಇದು ಯಾವ ದೇವಸ್ಥಾನ ಅಂತ ಗೊತ್ತಿಲ್ಲ ನನಗೆ, ಬಟ್ ಕೇಳಬೇಕು.
ಶಾರದಾ ದೇವಿ.
ಶಾರದಾ ದೇವಿನಾ? ಶಾರದಾ ದೇವಿಯ ಮೂರ್ತಿ ಇದೆ, ಶಾರದಾ ದೇವಿಯ ಒಂದು ಸ್ಥಳ. ನಾವು ಎಂಟ್ರಿ ಕೊಟ್ಕೊಂತ ಹೋದ್ರೆ ದೊಡ್ಡ ಗುಹೆನೇ ಇದೆ ಗುರು ಇಲ್ಲಿ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಯಾಕಂದ್ರಲ್ಲ
ಸುಮ್ಕರ್ಲೆ ಅಬ್ಬಾ ಬಾ ಬಾ ಬಾ, ಮತ್ತೆ ಸ್ಟೆಪ್ಸ್. ಮೋಸ್ಟ್ಲಿ ಇಲ್ಲ ನೋಡೋದು, ಉಲ್ಟಾ ಕಾಣೋದು. ಯಾವ್ದು ಹೇಳು? ಮೂರ್ತಿ ಅದು ಎದುರುಗಡೆ ಇತ್ತಲ್ಲ ಒಂದು ಗೋಪುರ, ಆ ಗೋಪುರ ಇಲ್ಲಿ ಉಲ್ಟಾ ಕಾಣಿಸುತ್ತೆ. ಫ್ರೆಂಡ್ಸ್, ಇವಾಗ ನಾವು ಯಾವ ಜಾಗಕ್ಕೆ ಬಂದಿದ್ದೀವಿ ಅಂತ ಅಂದ್ರೆ ಶ್ರೀ ವಿರೂಪಾಕ್ಷ ದೇವಾಲಯ. ಆಗಿನ ಕಾಲದಲ್ಲೇ ಫೋಟೋಗ್ರಫಿ ಟೆಕ್ನಾಲಜಿ ಏನಿತ್ತಲ್ಲ ಆಗಿನ ಕಾಲದಲ್ಲೇ ಇತ್ತು ಅಂತ ಹೇಳ್ಬೋದು. ಆ ಒಂದು ಗೋಪುರ ಇಲ್ಲಿ ನೆರಳು ಉಲ್ಟಾ ಬೀಳುತ್ತೆ, ಆ ಗೋಪುರದ ನೆರಳು ಉಲ್ಟಾ ಕಾಣಿಸುತ್ತೆ. ಆ ಒಂದು ಪ್ಲೇಸ್ ನಾನು ನಿಮ್ಗೆ ತೋರಿಸ್ತೀನಿ.
ಈ ಕಿಂಡ್ಯಾಗ ಹೋಗ್ತಾನ.
ಇಲ್ಲಿ ಕೂಡ ಹಂಗೆ ಬಿದ್ದಿದಾವ ಮಾರ್ಕ್ ಇಲ್ಲಿ.
ನಾವು ಇದನ್ನ ಪ್ಲಾಸ್ಟರ್ ಮಾಡುವಾಗ ಇದು ಆಗಿರ್ತದ, ಇಲ್ಲಿ ಆಗೈತಿ, ಈ ಗಾಡಿನೂ ಆಗೈತಿ ನೋಡು ಮತ್ತ ನಾವು.
ವೆಯ್ಟ್ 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 ಫ್ರೆಂಡ್ಸ್, ಯಾವ ಜಾಗದಲ್ಲಿ ಇದೀವಿ ಅಂತಂದ್ರೆ ನಾವು ಶ್ರೀ ವಿರೂಪಾಕ್ಷ ದೇವಾಲಯದ ಗೋಪುರ ಇಲ್ಲಿ ಉಲ್ಟಾ ಕಾಣಿಸೋ ಜಾಗದಲ್ಲಿ ನಾವಿದ್ದೀವಿ. ಅದರ ನೆರಳು ಇಲ್ಲಿ ಉಲ್ಟಾ ಕಾಣಿಸುತ್ತೆ. ಫ್ರೆಂಡ್ಸ್, ಇವಾಗ ನೀವೇನ್ ನೋಡ್ತಾ ಇದ್ದೀರಲ್ಲ, ಅಲ್ಲಿ ಒಂದು ಕಿಂಡಿ ಕಾಣಿಸ್ತಾ ಇದೆಯಲ್ಲ, ಆ ಕಿಂಡಿಯಿಂದ ನಾವ್ ಇಲ್ಲಿಂದ ಆ ಕಿಂಡಿಯಲ್ಲಿ ನೋಡಿದ್ರೆ ಶ್ರೀ ವಿರೂಪಾಕ್ಷ ದೇವಾಲಯದ ಗೋಪುರದ ಮೇಲೆ ಕಳಸ ಕಾಣುತ್ತೆ. ಆ ಒಂದು ಕಳಸ ಇದೇ ಕಿಂಡಿಯ ಮುಖಾಂತರ ನೆರಳು ಬಂದಾಗ ಈ ಒಂದು ಜಾಗದಲ್ಲಿ ಆ ಒಂದು ಏನು ಛಾಯಾಚಿತ್ರ ಅಂದ್ರೆ ಇದು ನೆರಳಿನ ಚಿತ್ರ ಇಲ್ಲಿ ಉಲ್ಟಾವಾಗಿ ಕಾಣಿಸುತ್ತೆ. ಇದರಿಂದ ಏನಪ್ಪಾ ಅರ್ಥ ಆಗುತ್ತೆ ಅಂತಂದ್ರೆ ಆಗಿನ ಕಾಲದಲ್ಲೇ ಈ ಫೋಟೋಗ್ರಫಿ ಇದೆ. ಈಗ ಇವಾಗ ಒಂದು ಆಧುನಿಕ ಕಾಲದಲ್ಲಿ ಯಾವ ರೀತಿ ಫೋಟೋಗ್ರಫಿ ಟೆಕ್ನಾಲಜಿ ಇದೆಯೋ, ಅಂದ್ರೆ ಕ್ಯಾಮ್ರಾದ ಒಂದು ಟೆಕ್ನಾಲಜಿ ಇದೆಯೋ, ಆಗಿನ ಕಾಲದಲ್ಲೇ ಅದು ಕೂಡ ಅದೇ ಟೆಕ್ನಾಲಜಿಗೆ ಸಂಬಂಧಿಸಿದೆ ಅಂತ ಹೇಳ್ಬೋದು. ಇಲ್ಲಿ ಕಾಣಿಸ್ತಿದೆಯಲ್ಲ, ಇದೇ ನೆರಳು ಉಲ್ಟಾ ಕಾಣಿಸ್ತಿದೆ. ನಾನು ವಿಡಿಯೋದ ಪ್ರಾರಂಭದಲ್ಲೇ ಎಂಟ್ರಿ ಕೊಡ್ಬೇಕಾದ್ರೆ ಗೋಪುರದ ಒಂದು ವಿಡಿಯೋ ತೋರಿಸಿದೆ ನಾನು. ಎಷ್ಟು ಎಂಟು ಅಂತಸ್ತಿನ ಒಂದು ಗೋಪುರ ತೋರಿಸಿದ್ನಲ್ಲ, ಅದೇ 8 ಅಂತಸ್ತಿನ ಗೋಪುರನೇ ಇಲ್ಲಿ ಉಲ್ಟಾ ಕಾಣಿಸ್ತಿದೆ. ನಿಜವಾಗ್ಲೂ ಇದು ಅಮೇಜಿಂಗ್ ಅಂತಾನೆ ಹೇಳ್ಬೋದು. ಎಷ್ಟು ಕ್ಲೀನಾಗಿ ಕಾಣಿಸ್ತಿದೆ. ಸ್ವಲ್ಪ ಸರ್ಕಾಡ್ರಲ್ಲ, ತಲೆ ಎಲ್ಲ ಬಿಡ್ರು. ವಾವ್, ಇದೇ ಗೋಪುರದ ಕಳಸ. ಇಲ್ಲೇ ಕಾಣಿಸ್ತಾ ಇದೆಯಲ್ಲ, ಇದು ನೆರಳು ಅಷ್ಟೇ. ನೋಡಕ್ ನೋಡಿದ್ರೆ ಪೇಂಟ್ ಅನ್ನ ಬಿಡಿಸ್ದಂಗಾಗಿದೆ.
ಸೈಡ್ ಬರ್ರಿ. ಸೈಡ್.
ಇದೇ ಗೋಪುರ ಉಲ್ಟಾ ಕಾಣೋ ಪ್ಲೇಸ್. ಮೇಲೆ ನಾವು ವಾಪಸ್ ಹೋಗ್ತಾ ಇದ್ದೀವಿ. ಹಿಂಗೆ ವಾಪಸ್ ಹೋಗ್ತಾ ಹೋಗ್ತಾ ನಾವು ಈ ಒಂದು ಜಾಗದಿಂದ ಆಚೆ ಹೋಗೋಣ, ಮತ್ತೆ ಬೇರೆ ಬೇರೆ ಪ್ಲೇಸ್ನ ನಾವು ಸೆರೆ ಹಿಡಿಯೋಣ. ಓಕೆ. ಅಯ್ಯೋ, ಹುಚ್ಚು ಹೋಯ್ತೈತೆ. ಹಿಂಗೆ ಹೋದ್ರೆ ನಾವು ಎಕ್ಸಿಟ್ ಆಗ್ತೀವಿ. ಇದೇ ಪ್ಲೇಸ್ ಮುಖಾಂತರ ನಾವು ಹೋದ್ರೆ ಎಕ್ಸಿಟ್ ಆಗ್ತೀವಿ. ಇದ್ಯಾವುದೋ ಮೂರ್ತಿ ಐತೆ. ಇಲ್ಲಿ ಒಂದು ಕಲ್ಯಾಣಿ ಇದೆ.